વા શીઘ્રમે ઉતપ પદવી પ્રાપ્તિ ನಮ್ಮ ಚೆನ್ನಕ್ಕಂಥ ನಮ್ಮ ನಗರ ಪೊಲೀಸ್ ಠಾಣೆಯ ಆಪೋಸಿಟಲ್ಲಿ ರೇಣುಕಾಯಲ್ಲಿ ನಮ್ಮ ದೇವಿಯ ಉತ್ಸವ ನಡೀತಾ ಇದೆ ಇವತ್ತು ಎಲ್ಲ ನಮ್ಮ ಹಿರಿಯರಾದಂಥ ನಮ್ಮ ಮುಖಂಡರಾದಂಥ ಹಾದಿನಾರಾಯಣನವರು ಹಾಗೆ ನಮ್ಮ ಶಿವಣ್ಣನವರು ಹಾಗೆ ನಮ್ಮ ರಾಜೇಂದ್ರಗೌಡರು ಮಂಜಣ್ಣವರು ಆಮೇಲೆ ನನ್ನ ಆತ್ಮೀಯ ಸ್ನೇಹಿತರು ನನ್ನ ಅಮ್ಮ ನಮ್ಮ ಅಮರು ಹಾಗೆ ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಸೂರಿ ಹಾಗೆ ನಮ್ಮ ಶ್ಯಾಮು ನಾರಾಯಣಪ್ಪ ಹಿರಿಯರು ದೊಡ್ಡವರು ಅವರು ಮುಲಾದಿ ಇದು ಅವರು ಮುಲಾದಿ ಇದು ಯಾಕಂದರೆ ಫೌಂಡೇಶನ್ ಅವರೇ ಫೌಂಡೇಶನ್ ಅವರೇ ಇವರಪ್ಪ ಶ್ಯಾಮು ಅವರು ಒಂದು ಇದರಲ್ಲಿ ಅವ್ರ ಮಗನೂ ಅದನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಹಾಗೆ ನಮ್ಮ ಆಚಪ್ಪ ನನ್ನ ಎಲ್ಲರಿಗಿಂತೂ ನನಗೆ ಇಂಪಾರ್ಟೆಂಟ್ ಅಂತ ಜೆ ಕೆ ಕೆ ನನಗೆ ಅಂದರೆ ನಾನು ಸ್ವಂತ ಫ್ಯಾಮಿಲಿ ಜೇಕೆ ನಾವೆಲ್ಲ ಜೆ ಕೆ ಅವರು ಎಲ್ಲರೂ ಇದ್ದೀರಾ ಮುಖ್ಯವಾಗಿ ನೀವು ಇದ್ದೀರಾ ಪತ್ರಕರ್ತರು ಎಲ್ಲರಿಗೂ ಧನ್ಯವಾದಗಳು ವರ್ಷ ವರ್ಷವೂ ಯಾವ ರೀತಿಯಲ್ಲಿ ನಡೀತಾ ಇದೆಯೋ ಅದೇ ರೀತಿಯಲ್ಲಿ ಈ ದೇವಸ್ಥಾನ ಕಟ್ಟವಾಗಿರ್ದರೂ ನಾನು ಇದನ್ನು ಸಹಾಯ ಮಾಡಿ ಆವತ್ತಿಂದ ಅನುದಾನ ಮಾಡೋದು ಇದೆಲ್ಲ ಮಾಡ್ತಾ ಇದ್ದೀನಿ ಈಗ ಎಲ್ಲ ಯುವಕರೆಲ್ಲ ಸೇರಿ ಎಲ್ಲ ನಮ್ಮ ಅಮ್ಮಗಳು ಸೂಲಿ ಶಾಪ ಭಾಗ ಎಲ್ಲರೂ ಸೇರಿ ನಮ್ಮ ಜೆ ಕೆ ಆಂಜಪ್ಪ ಇವರೆಲ್ಲರೂ ಸೇರಿ ಗ್ರಾಮಸ್ಥರೆಲ್ಲ ಯುವಕರು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ ಅವರಿಗೆಲ್ಲ ರೇಣುಕಾ ಎಲ್ಲ ಮುಂದಾಗಿ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಆ ದೇವರು ಕಾಪಾಡಲಿ ಹೆಚ್ಚಿಗೆ ಆರೋಗ್ಯವನ್ನು ಕೊಡಲಿ ಹೆಚ್ಚಿಗೆ ನಮ್ಮ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮಳೆಯನ್ನು ಕೊಡಲಿ ರೈತರನ್ನು ಕಾಪಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ನಿಮ್ಮ ಮೂಲಕ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ ಎಲ್ಲ ಒಳ್ಳೆಯದಾಗ್ಲಿ ಪತ್ರಕರ್ತರಿಗೂ ಮಾಧ್ಯಮ ಮಿತ್ರದೂ ಎಲ್ಲರಿಗೂ ಒಳ್ಳೆಯದಾಗಿ ಅಂತ ಆ ದೇವರಲ್ಲಿ ಪ್ರಾರಣ ಈ ದೇವಸ್ಥಾನಕ್ಕೆ ಈ ದೇವಸ್ಥಾನಕ್ಕೆ ಇವಾಗ ಈ ಕೆಲಸ ಇದೆಲ್ಲ ಹಾಕಬೇಕು ಒಳಗಡೆ ಹೊಸ ಪ್ಲೇಟ್ಗಳು ಹಾಕಿದ್ದಾರೆ ಎಲ್ಲ ಹಾಕಿದ್ದಾರೆ ಇದಕ್ಕೆಲ್ಲ ಮೂಲ ಕಾರಕನಾದಂತ ಟೋಲ್ ಬಾಬು ಟೋಲ್ ಬಾಬು ಬಾಬು ಅಂಡು ಟೀಮ್ ಬಾಬು ಟೀಮ್ ಬಾಬು ಟೀಮು ರೇಣುಕಾ ಯಲ್ಲಮ್ಮ ದೇವಿ ಬಾಬು ಅಂಡು ಟೀಮು ಸೀನಾ ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಆ ಎಲ್ಲರಿಗೂ ಆರೋಗ್ಯ ಭಾಗ್ಯ ಅವ್ರ ಫ್ಯಾಮಿಲಿ ಕುಟುಂಬ ಮಕ್ಕಳು ಎಲ್ಲರಿಗೂ ಆ ದೇವರು ರೇಣುಕಾಯ ತಾಯಿ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಇನ್ನೂ ಒಂದ್ಸಲಿ ಪ್ರಾರ್ಥನೆ ಮಾಡ್ತೀವಿ ಎಲ್ಲರಿಗೂ ನಮಸ್ಕಾರ ಈ ದಿನ ನಮ್ಮ ಮುಳಬಾಗಿ ಟೌನ್ನ ಹೃದಯ ಭಾಗದಲ್ಲಿರುವಂಥ ನೇತಾಜಿ ನಗರದ ಹದಿನೆಂಟೆಂಟು ಹದಿನೆಂಟನೇ ಹದಿನೆಂಟು ವರ್ಷದ ವಾರ್ಷಿಕೋತ್ಸವಕ್ಕೆ ನಮ್ಮ ನೇತಾಜಿ ನೇತಾಜಿನಗರದ ಮುಖಂಡರೆಲ್ಲ ಸೇರಿಕೊಂಡು ನಮ್ಮ ಮೇಲೆ ಅಭಿಮಾನ ಇಟ್ಟು ಕರೆದಿದ್ದಕ್ಕೆ ಮೊತ್ತಮದನೇದಾಗಿ ಅವ್ರಿಗನ್ನು ಧನ್ಯವಾದಗಳನ್ನು ತಿಳಿಸ್ತೀನಿ ಅದೇ ರೀತಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ ಈ ರೇಣುಕಾಯಿ ನಮ್ಮ ಎಲ್ಲ ಭಕ್ತಾದಿಗಳು ಕೂಡ ಆ ತಾಯಿ ಒಳ್ಳೆಯದು ಮಾಡಲಿ ಒಳ್ಳೆ ಆರೋಗ್ಯ ಬೆಲೆ ಮಳೆ ಎಲ್ಲ ಬರಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತೀನಿ ಅದೇ ರೀತಿ ಈ ವಾರ್ಷಿಕೋತ್ಸವಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಇಷ್ಟು ಅದ್ಧೂರವಾಗಿ ಜಾತ್ರೆ ಮಾಡೋಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲರೂ ಪಾಲ್ಗೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ಲರಿಗೂ ಎಲ್ಲರ ಪರವಾಗಿ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ mặt trời mặt trời mặt trời mặt trời mặt trời mặt trời mặt

यो ममा सिनत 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 गरे यार सिनत आ आयो आयो